ಜೋಗಿ ಸಮಾಜ ಸಂಘ ರಿಜಿಸ್ಟರ್ಡ್ ಮುಡಿಪು ವಲಯ ಇದರ ವತಿಯಿಂದ ನಡೆದ ಆಟಿಡೊಂಜಿ ಕೂಟವನ್ನು ನ್ಯಾಯವಾದಿಗಳಾದ ಪ್ರೇಮನಾಥ ಜೋಗಿ ಅಡಕಲಕಟ್ಟೆ ಉದ್ಘಾಟಿಸಿ ಶುಭ ಹಾರೈಸಿದರು.
ಉಂಡು ದಾದ ಪಂಡ ಆಟಿ ಸಮಯ ತಿಂಗಳು ಆನೆದ ಲೆಕ್ಕ ನಡ್ತೊಂದುಂಡು, ಐದು ಬೊಕ್ಕದ ಸೋನ ಕುದುರೆದ ಲೆಕ್ಕ ಬಲಿತೊಂದುಂಡು. ದಯಮಟ್ಟ ಆಟಿ ಸಮಯಡು ನಂಗೆ ದಾಲ ಕಾರ್ಯಕ್ರಮ ಇಜ್ಜಿ, ವಾ ಆಟ ಆವಾಡು ನೇಮ ಆವಾಡು ಕೋಲ ಆವಾಡು ದಾಲ ಇಜ್ಜಿ, ಇಲ್ಲಡು ಕುಲೊಂದು ಪೇರು ಓಡ ತಿರ್ಗೇರ್ಲ ಪೋಯಾರಜ್ಜಿ, ಇಲ್ಲದೊಲ ಕುಲ್ಲದು ಚೆನ್ನೆ ಮನೆಟ್ಟು ಗೊಬ್ಬೊಂದು ಪೇರು ಹೆಚ್ಚಾದು. ಅಂಚಿನ ಸಂದರ್ಭಡು ತಿಂಗಳು ಪೋಂದಿಜ್ಜ ಡೈಕ್ ಆನೆದ ಲೆಕ್ಕ ನಡ್ತೊಂದಿತ್ತು. ಬೊಕ್ಕ ಸೋಣ ಬತ್ತಿ ಸಾತಿಗೆ ನಿಕಲ ನಮನ ನಮನದ ಉದಾಹರಣೆಗೆ ನಾಗರ ಪಂಚಮಿ ಶುರು ಆಪುಂಡು, ಅಷ್ಟಮಿ ಶುರು ಆಪುಂಡು. ಈ ಪರ್ಬಲ್ ಬತ್ತದನಾಗ ತಿಂಗಳು ಪೋಯಿನವೇ ಗೊತ್ತಾಪುಜಿ. ಬೊಕ್ಕ ಒಂಜಿ ನಮ್ಮ ಮುಖ್ಯ ಭಾಷಣಕಾರರು ಒಂಜಿ ವಿಷಯನ ಮರ್ತೇರು ಐನೇ ಅನಿತ ಪನೊಂದುಲ್ಲ ಹೌದಾದ ಪಂಡ ಆಟಿಕುಲ್ಲು ಅನ್ನೋದು. ಆಟಿಕುಲನ ಈ ಹೊಸ ಮದಿಮಯ ಮದಿಮಲೆನೆ ಅಪ್ಪೆ ಎಲ್ಲೆಡೆ ಕಡಪುಡ್ನ ಒಂಜಿ ಕ್ರಮ. ಈ ಆಟಿದ ಸಮಯಡು ಒಂಜಿ ತಿಂಗಳು ಅಪ್ಪೆ ಎಲ್ಲೆಡೆ ಪೋಡುಗೆ ದಾಯಗಿ ಎಂದು ಪಂಡ ರಡ್ಡು ಕಾರಣ ಉಂಡು. ಒಂಜಿ ಈ ಸಂದರ್ಭಡು ಕಂಡನಿ ಬೊಡೆದಿ ಒಟ್ಟಿಗೆ ಆಯರ ಬಲ್ಲಿ ಒಂಜಿನ ಕಾರಣ. ದಯ ಪಂಡ ಆ ಸಂದರ್ಭಡು ಒಂಜಿ ವೇಳೆ ಬಂಜಿನಾದ ಅಂಡ ಎಲ್ಲಂಜಿ ಪೆದುಪುನ ಟೈಮು ಬಹಳ ಕಷ್ಟದ ಟೈಮ್ಲ ಆಪುಂಡು. ದಯ ಪಂಡ ಕೃಷಿಕ ಮಾತ ಜನ ತಿಕ್ಕುಜಿ. ರಡ್ನೇ ಕಾರಣ ಕೊರ್ಪೇರು ಕೋಡೆ ಎಂಕಲ್ನಲ್ಪ ಭಾಷಣ ಕೊರ್ನಾರು ಪಂಡೇರು ದಾದನ್ ಪಂಡ ಈ ಆ ಕಷ್ಟ ಕಾಲಡು ಇಲ್ಲಡು ಉಣಿಯರ ಸತ ಬಂಗೈತೇನೆ. ಆ ಸಂದರ್ಭ ಅಟ್ಲೀಸ್ಟ್ ಒಂಜಿ ಜನ ಕಡಿಮೆ ಆಪುಂಡು ಬಡದಿ ಪೋದು ಅಪ್ಪೆಲ್ಲಡು ಕೊಲ್ವಾಲು. ಅಂಚ ಒಂಜಿ ಜನ ಕಡಿಮೆ ಉಣಿಯರಿಗೆ ತಿಕ್ಕುಣೊಂದು ಪನ್ಪರ ರೀತಿಲ ಒಂಜಿ ಉಂಡು ಪಂಡೇರು. ಬೊಕ್ಕ ದಾಯಪಂಡ ಏಪ್ರಿಲ್ ಸಂದರ್ಭಡು ಈ ಬಂಜಿನಾಲಾದ ಬಾಲೆ ಇತ್ತಂಡ ಅಲ್ಲಿಗೆ ಇಲ್ಲಡ ಕೆಲಸ ಮನೆ ಪೇರ್ಲ ಆಪುಜಿ, ಕೃಷಿ ಕೆಲಸಗೂ ಬರಿಯರ್ಲ ಆಪುಜಿ. ಅವಳ ಒಂಜಿ ಕಾರಣಕ್ಕೋಸ್ಕರ ಆ ಸಂದರ್ಭಡು ದೂರ ಒಪ್ಪೋಡು ಅಂತ ಪಂಡದು ಕಾರಣ. ಇತ್ತದ ಕಾಲಡು ನಮ್ಮ ತುಯ ಆಟಿಗಳ ಕುಲ್ಲೆರ ಪೊಂಡ ಮನದಲ್ಲಿ ಕಂಡಲ್ಲ ವೈರಿಯ ಪೋಪನಂಚಿನ ಕಾಲ ಬೈದಂಡು. ಅಂಚದ ಆ ದುಮ್ಮದ ಕಾಲ ನಮ್ಮ ನೆನತೋದಿಲ್ಲ. ಈ ನೆರ್ದಿಯಾನ್ ಜಾಸ್ತಿ ಪಾತ್ರ ಪೋಪುಜಿ ಆಲ್ರೆಡಿ ಸಮಯ ಆಂಡ್. ಈ ಇನಿತ ದಿನ ಏನನ್ನು ಈಡೆಗೆ ಲೆಪಡಾದು ಒಂಜಿ ಅವಕಾಶ ಕೊರನೆಗೆ ವಂದನೆ ಕೊರೊಂದು ಎಲ್ಲ ಪಾತ್ರ ಅಂತಾವ.
ವಿಟ್ಲ ಯೋಗೀಶ್ವರ ಮಠದ ಪುನರ್ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ಯಶವಂತ ವಿಟ್ಲ ಆಟಿದ ಮದಿಪು ನೀಡಿದರು.
ಇಂದು ಬರ್ಪೇರು ಐಟ್ಲ ಮದ್ಮೆ ಸುರೂತ ಮದಿಮಯ ಮದಿಮನ್ನಕ್ಲು ಪೋದು ಈ ತೀರ್ಥಸ್ಥಾನ ಮಂತಿರ್ನಂಡ ಅಕಲ್ನ ಭವಿಷ್ಯಗೂ ವಿಶೇಷವಾಯಿನ ಒಂಜಿ ಕಳೆ ಉಂಡು ಪನ್ಪುನಂಚಿನ ನಂಬಿಕೆ ನಮ್ಮಡ ಉಂಡು. ಐಡ್ದು ಬಕ್ಕದ ಉಪ್ಪುನಿಂಚಿನ ಆಟಿದ ಕಳಂಚೆ ಇನಿ ತೂಯಾರ್ ನಿಕ್ಲು ಆಟಿದ ಕಳಂಜ, ಆಟಿದ ಕಳಂಜ ಪ್ರತಿ ವರ್ಷಲ ಬರೋದಿತ್ತಂಡು. ಇನಿ ದಾನೆತ್ತಿನ ಉಂಡು ಆಟಿದ ಕಳಂಜ ಮನ್ಪುನಕ್ಲು ನಲಿಕೆದಕ್ಕಲು, ನಲಿಕೆದ ಅಕಲು ಇನಿ ನಲಿಕೆದಕ್ಕಲು ಆಟಿ ಕಳಂಜ ಕಟ್ಟೆರತು ಜವಳಿ ನಕಲು ಕಟ್ಟುಜೇರು. ಅಕಲಿಗೆ ಒಂಜಿ ಒಂಜಿ ರೀತಿದ ಬೆತ್ತನೆ ಆಪುಂಡು ಮನಸ್ಸು. ಆಟಿ ಕಳಂಜ ಬರ್ಪುನ ಉದ್ದೇಶ ಇಂಚಿನ ಪಂಡ ಆಟಿ ದಪಗ ಕೀರು ಕುಟ್ಟಿನ ಬರ್ಸ ಬರ್ಸನೆ ಬರ್ಸ ಇಲ್ಲಿ ಪಿದೈಗೆ ಪೋಯರ ಬಲ್ ಆಪುಜಿ. ತಂಕ್ ನಮ್ಮ ಆಟಿನ ನಮ್ಮ 40-50 ವರ್ಷದ ಪಿರವುದ ಆಲೋಚನೆ ಮಂತಂಡ ಅಪಗದ ಪರಿಸ್ಥಿತಿ ಬಹುಶಃ ನಮ್ಮ ಪರಿಸರಡು ಉಲ್ಲೇರು ನಮ್ಮ ಹಿರಿಯರ ನಕಲು ಉಲ್ಲೇರು ಆರೇ ಗೊತ್ತುಪ್ಪು ಆಟಿದ ಪಗ ಎಂಚ ಇತ್ತು ಪರಿಸ್ಥಿತಿ ಬಣ್ಣದು ಉನಿಯರಜ್ಜಿ ತಿನಿಯರಜ್ಜಿ ಅಪಗ ಇತ್ತಿರಿ ತಿನ್ ನಾವು ಪೆಲಕಾಯಿ ಮಾತ್ರ ಪೆಲಕಾಯಿಲ ಸಾಂತಾಣಿಲ ಅಕ್ಕ ಇಂಚಿನಂಚಿನ ಸಂದರ್ಭಡು ಈ ಆಟಿದ ಸಂದರ್ಭಡು ನಮ್ಮ ಇತ್ತಿನ ಸಂದರ್ಭನು ಇತ್ತೆದ ಪರಿಸ್ಥಿತಿ ತುಂಡಂಡ ಇನಿ ಆಟಿದ ನಮ್ಮಂಜಿ ಬಾರಿ ಗಂಜಲೆ ಅಂತೊಂದಿಲ್ಲ ಆಟಿ ಪಂಡನಾಡ ಆಟಿದ ಆ ಸಂದರ್ಭನು ನಮ್ಮ ನೆನತಿನಂಡ ನಂಗೆ ಬಾರಿ ಬೇಜಾರಾಪುಂಡು. ಎಂಕೆ ಗೊತ್ತುಂಡು ಯಾನು ಎಲ್ಲಿ ಉಪ್ಪುನಾಗ ಆಟಿದ ಸಂದರ್ಭಡು ಎಂಗ್ಲಿಗೆ ಒಣಸು ತಿನಿಸು ಮಾತ್ರ ಭಾರಿ ಕಷ್ಟ ಆವೊಂದಿತ್ತು. ಅಪಗನ ಪೆಲಕಾಯಿ ತಿಂದೊಂದೇ ನಮ್ಮ ಬಂಜಿನ ಗಟ್ಟಿ ಬಂತೊಂದಿತ್ತ. ಐದು ಪಕ್ಕದ ಈ ಆಟಿದ ನೆಟ್ಟು ನಮ್ಮ ಒಂಜಿನೇದಾದ ಆಟಿ ಕಳಂಜ ತುಯಾರು ಆಟಿದ ಅಗೇಲು ವಿಶೇಷವಾಯಿನ ಅಗೇಲದ ಒಂಜಿ ಕಾರ್ಯಕ್ರಮ ಆಪುಂಡು. ಸೈತಿನ ಕಲೆಗೆ ನಮ್ಮ ಅಗೇಲು ಬಲಸುನ, ದೈವನ ಕಲೆಗೆ ಅಗೇಲು ಬಲಸುನ, ಇನಿ ಕಲ್ಕುಡ ಕಲ್ಲುರ್ಟಿನ ಕಲೆಗೆ ಬೇತೆ ಬೇತೆ ರೀತಿಯ ದೈವಸ್ಥಾನಗಳು ಅಗಲು ಬಲಸುವರು. ಇಲ್ಲಲ್ಲಿ ಕುಟುಂಬದ ಅಗೆಲ್ಲ ಬಲಸುವರು. ಅಗೆಲ್ಗೆ ವಿಶೇಷವಾಯಿನ ನಾನ್ ವೆಜ್ ಇಂದೇ ಪನ್ಪಿನಿ. ನಮ್ಮ ಅಗೇಲು ಪಂಡ ಅವು ಕೋರಿ ತಿನ್ಪುನಂಚಿನ ಒಂಜಿ ವಿಶೇಷತೆ. ಐಟಿಪ್ತನಂಚಿನ ಅಗೇಲುಡುಪ್ಪುನಂಚಿನ ಒಂಜಿ ರುಚಿ ಬಹುಶಃ ನಂಗೆ ನಮ್ಮ ಇಲ್ಲಲ್ಲಿ ಪನ್ಪುನಂಚಿನ ಕೋರಿದ ಕಜಿಪುಡು ಉಪ್ಪುಜಿ. ಐಡ್ದ ಎಡ್ಡೆ ರುಚಿ ಉಪ್ಪು ನೀವು ಬಹಳ ಭಾರಿ ಸಿಂಪಲ್ಡ್ ಮನ್ಪುನಂಚಿನ ಆ ಅಗೇಲು ಅಂಡಲ ಭಾರಿ ಎಡ್ಡೆ ಉಪ್ಪುಡು. ಅಗೇಲ್ದ ಸಂದರ್ಭ ಎಂಗ್ಲಿನ ನಮ್ಮ ವಿಟ್ಲದ ಮಠ ಕೆಲಸ ಮಂತೊಂದು ಉಪ್ಪುನಾಗ ನಮ್ಮ ಎನ್ನ ದೋಸೆಯವರಿ ಯಾನು ಇತ್ತೆದನ ಮಠ ಆನೇಟ ತಿನ್ಪುನೇ ಇಜ್ಜಿ ನಾನ್ ವೆಜ್ ತೊಂಜಿ ಪಂಡೆ ಆಂಡ ಅಗೇಲು ತಿನ್ನಂದೆ ಆಪುಜಾಯಗ ಅಗೇಲು ಒಂಜಿ ರುಚಿ ಉಂಡು. ಆ ರುಚಿದ ಅಗೇಲು ಆವಡು ಐಕ್ ಪಡದು ಒಂಜಿ ತಿಂಗಳು ಏನಾಯ್ನು ಬುಡ್ತೆ ಪಂಡೆ ಅಂಚಿನ ಒಂಜಿ ವ್ಯವಸ್ಥೆ ನಮ್ಮಲ್ಲೂ ಆತಿಂದು ಒಂಜಿ ತಿಂಗಳು ಆಯೆ ಅಗೇಲು ತಿನ್ಪುಜಿ ಪಂಡದು. ಐಡ್ದು ಪಕ್ಕದ ನಮ್ಮ ಆಟಿದ ತೆನಸು ಬಹುಶಃ ಆಟಿದ ತೆನಸು ಪಂಡ ನಮ್ಮ ನಮ್ಮ ಹಿರಿಯರು ಋತುಮಾನಗೂ ಸರಿಯಾದಿನ ಒಂಜಿ ತೆನಸು ತಿನ್ನೊಂದಿತ್ತೇರು. ನಮ್ಮ ಪರಿಸ್ಥಿತಿ ನಮ್ಮ ತಿಂಗಳು ತಿಂಗಳು ವಾ ವಾ ತಿಂಗಳು ಎಂಚಿನೆಂಚಿನ ತಿಕ್ಕುಡು ಅಣ್ಣ ಆಟಿದ ಸಂದರ್ಭ ತಿಕ್ಕುನಿ ಪೂರಾ ತಿಕ್ಕಡ್ಲ ಇರೆ ಮಾತಾ ಇರೆತ್ತಲ ತಗತೊಂದು ಒಂಜಿ ಪೊರ್ಲುದ ಪಸಂಗರಿ ಮನ್ಪೇರು. ಒಂಜಿ 12 15 ಕೊಡಿ ಅವು ಮಾತಾ ಕೊಡಿಯಲ್ ತೆತ್ತೊಂಡು ಕಾಯರ್ದ ಬುಡ್ಲೆ ಕಾಯರ್ದ ಕೊಡಿ ಬುಡ್ದು ವಾ ಕೊಡಿಲ ಅವು ಐಟು ಮಾತೆಟ್ಲ ಆಯುರ್ವೇದಿಕ್ ಅಂಶ ಉಂಟು. 10 15 ಕೊಡಿಗೆ ತಂದು ಐನೊಂಜಿ ಪೊರ್ಲು ನೆಯ್ಯಿ ಪಾಡ್ದು ಪೊತ್ತುದು ಐನ್ ಕಡೆದು ಒಂಜಿ ಪೊರ್ಲುದ ಪಸಂಗರಿ ಮನ್ಪೇರು. ಐತಾತ ಟೇಸ್ಟ್ ಬೊಕ ಐತಾತ ಆರೋಗ್ಯಕರ ಒವ್ಲ ಇಜ್ಜಿ. ಬಹುಶಃ ಇನಿತ ನೆಟ್ಟು ಪಸಂಗರಿ ಉಂಡಾದನ ಗೊತ್ತಿಜ್ಜಿ. ನಮ್ಮ ಎಂಕ್ಲು ಒಡಿಯೂರುಡು ಒಂಜಿ ಆಟಿದ ಕೂಟದ ಸಂದರ್ಭಡು ಚೀಪೆದ ಬೊಕ್ಕ ಖಾರದ ರಡ್ಡು ಒಂಜಿ ಇಲ್ಲಲ್ದು ಮಂತುಕೊಂಡ್ರೋಡು ಬಣ್ಣದು ಚೀಪೆದ ಖಾರ ಒಂಜಿ ಪಂತ ಏರು ಬಾರಿ ಪೊರ್ಲುದ ಆಹಾರ ಮಂತೊಂದು ಕೊಂಡ್ರೇರು ಅಕಲೆ ಒಂಜಿ ವಿಶೇಷವಾಯಿನ ಅಂಚಿನ ಬಹುಮಾನ ಕೊರ್ಪುನಂಚಿನ ಯೋಜನೆ ಉಪ್ಪುಂಡು.
ಈ ವೇಳೆ ಜೋಗಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಅಧ್ಯಕ್ಷರಾದ HK ಪುರುಷೋತ್ತಮ ಈ ಸಂದರ್ಭ ಮಾತನಾಡಿದರು.
ಆಟಿದ ಬಗ್ಗೆ ಒಂಜಿ ರಡ್ಡು ಜನ ಪಾತೆರಿಯರು ಅವೆರ್ದಾದೇನ ಆಟಿದ ಬಗ್ಗೆ ಪಾತೆರ್ರೆ ಪೋಪುಜಿ, ನಾತು ಸಂಪ್ರದಾಯದ ಬಗ್ಗೆ ಪಾತೆರಿಯರು. ಅಂಡ ಈ ಭಾರತ ದೇಶಗೂ ಸಂಸ್ಕಾರನು ಕೊರ್ನ ಏರಂದು ಕೇಂಡ ಒಂದು ನಾತು ಸಂಪ್ರದಾಯ. ರಾಷ್ಟ್ರನ ಕಟ್ಟುನ ಕೆಲಸ ಜೋಗಿ ಸಮಾಜದಾಕ್ಲು ಮಂತೊಂದುಲ್ಲಿருந்து ಪಂಡೇರಂಗೆ ಖುಷಿ ಆಪುಂಡು. ದಯಂದು ಕೇಂಡ ಚಾವಡಿದ ಮಿತ್ತು ತುಲೆ ವಕೀಲರುಳ್ಳೇರು, ಕಲ್ಪೈನ ಗುರುಕುಲುಳ್ಳೇರು, ಅಂಚಿಂಚಿ ರಕ್ಷಣೆ ಮನ್ಪೇರೆ ಪೊಲೀಸ್ ದಾಕ್ಲುಳ್ಳೇರು. ಐತ ಒಟ್ಟಿಗೆ ನಂಗೆ ಮಾರ್ಗದರ್ಶನ ಮನ್ಪುನಕ್ಲು ಹಿರಿಯಾಕ್ಲುಳ್ಳೇರು. ಒಂದು ದಾಯಿ ಉಲ್ಲೇಖ ಮಂತಂದು ಕೇಂಡ ಆನಿದ ದಿನೊಟ್ಟು ಸಂಸ್ಕಾರ ಕೊರ್ತುಂದಾಂಡ ಇನ್ನು ಉರಿಪಿನ ಕೆಲಸ ಇನಿಯ ನಾತು ಸಂಪ್ರದಾಯ ಮಂತೊಂದೊಂದು ಮನಪಿನಕ್ಕೆ ಇಂಕ್ ಬಾರಿ ಖುಷಿ ಉಂಡು. ಐಕ್ನಿಕ್ಲೆಗ್ ಅಭಿನಂದನೆಯನ್ನು ಸಲ್ಲಿಸಾವೆ.
ಜೋಗಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಸಂಜೀವ ಜೋಗಿ ಕೂಟತ್ತಜೆ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಅಂತೆ ದೇಣಿಗೆ ಸಂಗ್ರಹ ಬಂದದ್ದು ಕನಿಷ್ಠ ಒಂಜಿ ಇಲ್ಲದಕ್ಲು ಒಂಜಿ ಸಾರಾನ್ಲ ಕೊರ್ನಾಂಡ ನಮ್ಮ ಸುಮಾರು 10 80 85 ಉಂಡು ನಮ್ಮ ಮುಡಿಪು ವಲಯಗ್. ಐಡ್ದು ಒಂಜಿ ಒರಿಯಾಗಿ ಏರೆಗಾನ್ಲ ಏರೆಗಾನ್ಲ ಎಂಚಿನಾನ್ಲ ಒಂಜಿ ಜೋಕ್ಲೆಗೆ ಎಜುಕೇಶನ್ ಗಡಾವಡು, ಒಂಜಿ ಸೌಖ್ಯಜನ ಟೈಮ್ ಉಡಾವಡು, ಅತನ ಒಂಜಿ ಇಲ್ಲು ಕಟ್ಟಿನಾಗ ಸಮಸ್ಯೆ ಬತ್ತಂದಾಂಡ, ಅತೊಂಜಿ ಕಲ್ಪನಾಗ ಸಮಸ್ಯೆ ಬತ್ತಂದಾಂಡ, ಅಂಚೆನೆ ಒಂಜಿ ವರ್ಷಡು ಒರಿಯಾಗ ಅಲ್ಲ ಸಹಾಯ ಮನ್ಪೊಡು ಪಂಡದು ಎನ್ನ ಅಭಿಪ್ರಾಯ ಉಂಡು. ಐಕೆ ನಿಕ್ಲು ಮಾತೆಲ್ಲ ಬೇರೆ ಸಹಾಯ ಕೊರುವರು ಪಂಡದು ಎನ್ನ ಎನ್ನೆ ಒಂದೇ. ಅಂಚೆನೆ ನಮ್ಮ ದಾದ ಬಂಡ ಮನುಷ್ಯರಾಯಿ ನಕ್ಲು ನಮ್ಮ ಸಂಪತ್ತು ಓಲು ಬಂಡ ನಮ್ಮ ಭೂಮಿಡು ನಮ್ಮ ಸಮಾಜೋಡು. ಈ ಭೂಮಿ ಈ ಸಮಾಜ ನಂಕಿಜ್ಜಿಂಡ ನಂಗೆ ದಾಲ ಸಂಪತ್ತಿಜ್ಜಿ. ಅಂಚಾದುಪ್ಪನಾಗ ನಮ್ಮ ಒಂಜಿ ನಮ್ಮ ಗಳಿಸೇನಂಚಿನ ಸಂಪತ್ತುಡು ಒಂಜಿ ಪಾಲನ ಒಂಜಿ ಪಾಪದ ಕ್ಲೆಗ ಅತ್ತಂದ ಕಷ್ಟದ ಕ್ಲೆಗ ಅತ್ತಂದ ಕಾಯಿಲೆ ಬತ್ತಿನ ಕ್ಲೆಗ್ಲ ಒಂಜಿ ಪಾಲನ ಐಟ್ ದೀದ್ ನಮ್ಮ ಸಮಾಜ ಸೇವೆ ಮಂತೋಡು ಪೋಂಡ ಐತಾತ ಮಲ್ಲ ನಂಗೆ ಪುಣ್ಯ ನಂಗೆ ಬೇತ ಓಲೈಜಿ. ನಮ್ಮ ದೇವರನ ದೇವಸ್ಥಾನ ಪೋಪ, ದೇವರ ಕೈ ಮುಗಿಪ್ಪ, ನಂಗೆ ಆರೋಗ್ಯ ಕೊರ್ಲೆ ಆಯುಷ್ಯ ಕೊರ್ಲೆ ಅಂದ್ ಬಂಡ ಐತಾತೇ ಫಲಲ ಇಂದೆಟ್ಟು ತಿಕ್ಕೊಂಡು ಎಂಗ್ಲೆಗ್ ಅಂದ್ ಪಂಡೊಂದು ದಯಬಂಡ ನನ್ನ ಪಾತೆರ್ರೆ ಟೈಮ್ ಇಜ್ಜಿ ಮೂಲು ಇತ್ತೇನೆ 2 ಗಂಟೆ ಒಂದು ಬತ್ತಂದು ದಯಬಂಡ ಕಾಪಾಯರೆ ಏರೆಲ್ಲ ಕಾಪವಲಿಗೆ ಅಂಡ ಬಡವದ ಬಂಜಿನ ಕಾಪಾಯರ ಬಲ್ಲಿಗೆ ಅಂಚಾದುಪ್ಪನಾಗ ಇಂದಕ್ಕೆ ಯಾನಂದ ದಾಲ ದಿಂಜ ಪಾತೆರ ಪೋಪುಜಿ. ಅಂಚಾದುಪ್ಪನಾಗ ಎಂಕ್ ನಿಕ್ಲ ಮಾತೆರ್ನಲ್ಲ ಸಹಾಯ ಬೋಡು ಐನ ಯಾನ ಈ ಸಂಘವನ್ನು ಪೊರ್ಲೋಡು ನಡಪ ಒಂದು ಪೋಪೆ ಪನ್ಪಿನ ಭರವಸೆಡು ಎನ್ನ ರಡ್ಡು ಪಾತೆರ ಚುಕ್ಕಿದಿಪ್ಪೆ. ಜೈ ಹಿಂದ್, ಜೈ ಹಿಂದ್.
ಕರ್ನಾಟಕ ಜೋಗಿ ಸಮಾಜ ಸುಧಾರಕ ಸಂಘ ರಿಜಿಸ್ಟರ್ಡ್ Mangalore ಇದರ ಅಧ್ಯಕ್ಷರಾದ ಕಿರಣ್ ಜೋಗಿ Mangalore, ವಿದ್ಯಾಗಿರಿ ಶಾಲೆ ಕಾಸರಗೋಡಿನ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಭಾಸ್ಕರ ಮಾಡೂರು, ನಿವೃತ್ತ ಪೊಲೀಸ್ ಉಪನಿರೀಕ್ಷಕರಾದ ಸಂಜೀವ ಜೋಗಿ ಕಟ್ಟತ್ತಿಲ ಸಾಲೆತ್ತೂರು, ಕೊಣಾಜೆ ಪೊಲೀಸ್ ಠಾಣಾ ಪೊಲೀಸ್ ಉಪನಿರೀಕ್ಷಕರಾದ ವಿನೋದ್, ಜೋಗೀಶ್ವರ ಮಠದ ಪುನರ್ನಿರ್ಮಾಣ ಸಮಿತಿಯ ಶಿವರಾಮನ್ ಜೋಗಿ, ನಾಥಪಂಥೀಯ ಜೋಗಿ ಸಮಾಜ ಸುಧಾರಕ ಸಂಘ ಪುತ್ತೂರಿನ ನವೀನ್ ಜೋಗಿ, ಶ್ರೀ ಉಳ್ಳಾಲ್ತಿ ಅಮ್ಮನವರ ಸೇವಾ ಸಮಿತಿ ಕೂಟತ್ತಜಿ ಇದರ ಅಧ್ಯಕ್ಷರಾದ ರಾಜಾರಾಮ್ ಜೋಗಿ, ಮುಡಿಪು ವಲಯದ ಆಟದ ಕೂಟದ ಗುರುಕಾರ್ದಿ ಶ್ರೀಮತಿ ಚೈತ್ರ ಸತೀಶ್ ಜೋಗಿ, ರುಕ್ಮಯ್ಯ ಜೋಗಿ ಕೈರಂಗಳ ಮುಂತಾದವರು ಈ ವೇಳೆ ಹಾಜರಿದ್ದರು. ತಾರನಾಥ ಜೋಗಿ ಸ್ವಾಗತಿಸಿದರು. ದೀಕ್ಷಿತ್ ಜೋಗಿ ನಿರೂಪಿಸಿ ವಂದಿಸಿದರು. ಈ ಸಂದರ್ಭ ಆಟಿ ಕಳಂಜನ ನೃತ್ಯ ಎಲ್ಲರ ಗಮನ ಸೆಳೆಯಿತು.